ಇಂದಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮಾರ್ಗಶಿರ ಮಾಸದಲ್ಲಿ ಬರುವ ಹನುಮದ್ ವ್ರತವು ಯಾವ ದಿವಸ ಬಂದಿದೆ, ಇದರ ಹಿನ್ನೆಲೆ ಏನು, ಪೂಜೆಗೆ ಶುಭ ಮುಹೂರ್ತಗಳು ಯಾವುವು, ಹನುಮ ಜಯಂತಿ ಮತ್ತು ಹನುಮದ್ ವ್ರತಕ್ಕಿರುವ ವ್ಯತ್ಯಾಸವೇನು, ಹನುಮದ್ ವ್ರತಾಚರಣೆಯಿಂದ ಸಿಗುವ ಶುಭ ಫಲಗಳೇನು ಎಂಬ ಹನುಮದ್ ವ್ರತದ ಬಗೆಗಿನ ಹೆಚ್ಚಿನ ಮಾಹಿತಿಯನ್ನು ತಿಳಿಯೋಣ. ಕಾರ್ತಿಕ ಮಾಸವು ಮುಗಿದ ಮೇಲೆ ಬರುವ ಮಾಸವೇ ಮಾರ್ಗಶಿರ ಮಾಸ. ಮಾರ್ಗಶಿರ ಮಾಸವನ್ನು ವೈಕುಂಠ ಮಾಸ ಅಥವಾ ಮಾಘಪೂರ್ವ ಕಾಲ ಎಂದು ಕರೆಯುತ್ತಾರೆ. ಶ್ರೀಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡಿದ್ದು ಇದೇ ಮಾರ್ಗಶಿರ ಮಾಸದಲ್ಲಿ. ಈ ಮಾಸವನ್ನು ಅಗ್ರಹಾಯಣ ಎಂದು ಕರೆಯುತ್ತಾರೆ. ಈ ಮಾಸವು ನಮ್ಮ ಹಿಂದೂ ಪಂಚಾಂಗದ ಒಂಬತ್ತನೆಯ ಮಾಸವಾಗಿದೆ. ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ಮಾಸವು ಇದಾಗಿದೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಗಶಿರ ಮಾಸವು ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಶುಕ್ರವಾರದಂದು ಪ್ರಾರಂಭವಾಗಿ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಶುಕ್ರವಾರದಂದು ಮುಕ್ತಾಯಗೊಳ್ಳುತ್ತದೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯ ತಿಥಿಯ ದಿವಸ ಹನುಮದ್ ವ್ರತವನ್ನು ಆಚರಿಸಲಾಗುತ್ತದೆ. ಹನುಮ ಜಯಂತಿಯು ಚೈತ್ರ ಮಾಸದ ಹುಣ್ಣಿಮೆಯ ದಿವಸ ಬರುತ್ತದೆ. ಅಂದರೆ ದವನದ ಹುಣ್ಣಿಮೆಯ ದಿನ. ಹನುಮನು ಜನಿಸಿದ ದಿನವಾದ್ದರಿಂದ ಆ ದಿನದಂದು ಹನುಮಾನ್ ಜನ್ಮೋತ್ಸವ ಅಥವಾ ಹನುಮ ಜಯಂತಿಯನ್ನು ಆಚರಿಸಲಾಗುತ್ತದೆ. ಆದ್ದರಿಂದ ಹನುಮದ್ ವ್ರತವೇ ಬೇರೆ, ಹನುಮ ಜಯಂತಿಯೇ ಬೇರೆ, ಇವೆರಡು ಬೇರೆ ಬೇರೆಯಾಗಿವೆ. ಈ ವರ್ಷ ಅಂದರೆ ಎರಡ್ ಸಾವಿರದ ಇಪ್ಪತ್ತೈದರ ಹನುಮದ್ ವ್ರತವು ಡಿಸೆಂಬರ್ ಎರಡನೇ ತಾರೀಕು ಮಂಗಳವಾರದ ದಿವಸ ಬಂದಿದೆ. ಇನ್ನು ಪೂಜೆಗೆ ಶುಭ ಮುಹೂರ್ತಗಳು ಯಾವುವು ಎಂದು ನೋಡುವುದಾದರೆ, ಮೊದಲನೆಯದು ಬ್ರಾಹ್ಮಿ ಮುಹೂರ್ತ, ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತಾರು ನಿಮಿಷದಿಂದ ಐದು ಗಂಟೆ ಮೂವತ್ತಾರು ನಿಮಿಷದವರೆಗಿನ ಸಮಯ. ಎರಡನೆಯದು ಬೆಳಗ್ಗೆ ಏಳು ಗಂಟೆ ಮೂವತ್ತೆರಡು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷದವರೆಗಿನ ಸಮಯ. ಮೂರನೆಯದು ಅಭಿಜಿನ್ ಮುಹೂರ್ತ, ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತಾರು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದವರೆಗಿನ ಸಮಯ. ಈ ದಿನ ಅಶ್ವಿನಿ ನಕ್ಷತ್ರ ಹಾಗೂ ಮಂಗಳವಾರವೂ ಕೂಡಿ ಬಂದಿರುವುದರಿಂದ ಅಮೃತ ಸಿದ್ಧಿಯೋಗ ಮತ್ತು ಸರ್ವಾರ್ಥ ಸಿದ್ಧಿಯೋಗಗಳು ಏರ್ಪಡುತ್ತವೆ. ಇದು ಬೆಳಗ್ಗೆ ಆರು ಗಂಟೆ ನಲವತ್ತು ನಿಮಿಷದಿಂದ ರಾತ್ರಿ ಎಂಟು ಗಂಟೆ ಐವತ್ತೊಂದು ನಿಮಿಷದವರೆಗೆ ಇರುತ್ತದೆ. ಅದಕ್ಕಾಗಿ ಈ ದಿನದಂದು ವಿಶೇಷವಾಗಿ ಹನುಮಂತನನ್ನು ಪೂಜಿಸಿ ಆರಾಧಿಸಿ ಹಾಗೂ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಪಡೆದು ಪುನೀತರಾಗಿ. ಇನ್ನು ಈ ವ್ರತದ ಹಿನ್ನೆಲೆಯನ್ನು ನೋಡುವುದಾದರೆ, ಪಾಂಡವರು ಕೌರವರ ಮೋಸದಿಂದಾಗಿ ರಾಜ್ಯವನ್ನೆಲ್ಲ ಕಳೆದುಕೊಂಡು ಹನ್ನೆರಡು ವರ್ಷಗಳ ಕಾಲ ವನವಾಸದಲ್ಲಿದ್ದರು. ಪಾಂಡವರು ದ್ವೈತವನದಲ್ಲಿರುವಾಗ ವೇದವ್ಯಾಸರು ಅಲ್ಲಿಗೆ ಬರುತ್ತಾರೆ. ಆಗ ಯುಧಿಷ್ಠಿರನು ವೇದವ್ಯಾಸರಿಗೆ ಭಕ್ತಿಯಿಂದ ನಮಸ್ಕರಿಸಿದನು.
ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯ ದಿವಸ ಹನುಮದ್ ವ್ರತವನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ನಿಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಕಳೆದು ನಿಮ್ಮ ರಾಜ್ಯವನ್ನು ಪುನಃ ಪಡೆಯಬಹುದು ಎಂದು ವೇದವ್ಯಾಸರು ನುಡಿದರು. ಒಮ್ಮೆ ಬಾಲ ಹನುಮನು ಸೂರ್ಯದೇವನಿಗೆ ಗ್ರಹಣವಾದ ಸಮಯದಲ್ಲಿ ಸೂರ್ಯನನ್ನು ಮಾವಿನ ಹಣ್ಣು ಎಂದು ಭಾವಿಸಿ ಸೂರ್ಯನನ್ನು ಹಿಡಿಯಲು ಹೋದಾಗ ಇಂದ್ರನು ವಜ್ರಾಯುಧವನ್ನು ಪ್ರಹಾರ ಮಾಡುತ್ತಾನೆ. ಆಗ ಹನುಮನು ಪೆಟ್ಟಾದಂತೆ ನಟಿಸಿ ಕೆಳಗೆ ಬೀಳುತ್ತಾನೆ. ಆಗ ವಾಯುದೇವನು ಹನುಮಂತನನ್ನು ಒಂದು ಗುಹೆಗೆ ಕರೆದೊಯ್ಯುತ್ತಾನೆ. ಆಗ ಪ್ರಪಂಚದಲ್ಲಿರುವ ಎಲ್ಲಾ ಜೀವಿಗಳಿಗೂ ಹಾಗೂ ದೇವತೆಗಳಿಗೂ ಉಸಿರಾಡಲು ತೊಂದರೆಯಾಗುತ್ತದೆ. ಆಗ ಸಕಲ ದೇವತೆಗಳು ಬ್ರಹ್ಮದೇವನನ್ನು ಪ್ರಾರ್ಥಿಸುತ್ತಾರೆ. ಆಗ ಬ್ರಹ್ಮನು ವಾಯುದೇವನ ಬಳಿ ಹೋಗಿ ಹನುಮನಿಗೆ ಯಾವ ಆಯುಧದಿಂದಲೂ ಯಾವ ಹಾನಿಯೂ ಆಗುವುದಿಲ್ಲ, ಹನುಮನು ಚಿರಂಜೀವಿ ಎಂದು ಆಶೀರ್ವದಿಸುತ್ತಾನೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿ ತಿಥಿಯ ದಿವಸ ಯಾರು ಶ್ರದ್ಧಾಭಕ್ತಿಯಿಂದ ಹನುಮದ್ ವ್ರತವನ್ನು ಆಚರಿಸುತ್ತಾರೋ ಅವರಿಗೆ ಸಕಲ ಸೌಭಾಗ್ಯಗಳು ದೊರೆಯುತ್ತವೆ ಎಂಬ ವರವನ್ನು ನೀಡುತ್ತಾನೆ. ಹನುಮದ್ ವ್ರತವು ಶೀಘ್ರ ಫಲಕಾರಿ ಮತ್ತು ಅತ್ಯಂತ ಮಂಗಳಕರವಾಗಿದೆ. ಹೀಗೆ ತನುಮನ ಧನದಿಂದ ಶ್ರದ್ಧಾಭಕ್ತಿಯಿಂದ ಹನುಮದ್ ವ್ರತವನ್ನು ಆಚರಿಸಿ ಹನುಮದೇವರ ಕೃಪೆಗೆ ಪಾತ್ರರಾಗಿ ಹನುಮನ ಶುಭಾಶೀರ್ವಾದಗಳನ್ನು ಪಡೆದು ಅನೇಕ ಶುಭ ಫಲಗಳನ್ನು ಪಡೆಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.